Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath ಪೇಜ್ಗೆ ಫಾಲೋವರ್ ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡುತ್ತ ಬರ್ರಿ. ಈ ವಿಷಯ ಹೇಳಕ್ಕೆ ತಳಮಳ ಅನಿಸ್ತೈತೆ ನನಗೆ. ಯಾಕಂದ್ರೆ ದೇಶ ವಿದೇಶದಾಗೂ ಹೆಸರು ಗಳಿಸಿದಂಥ ಒಂದು ಸಕ್ಕರೆ ಫ್ಯಾಕ್ಟ್ರಿ. ದಿವಂಗತ ಅಪ್ಪನಗೌಡ ಪಾಟೀಲ್ರು, ದಿವಂಗತ ಎಂ ಪಿ ಪಾಟೀಲ್ರು, ದಿವಂಗತ ಬಸಗೌಡ ಪಾಟೀಲ್ರು, ಡಿ ಟಿ ಪಾಟೀಲ್ರು, ಅನೇಕ ಮಹನೀಯರ ಈ ಒಂದು ಫ್ಯಾಕ್ಟ್ರಿ ಕಟ್ಟೋತ್ನ್ಯಾಗ ಊರೂರು ಅಡ್ಡಾಡಿ ಸೇರಿ ಕೂಡಿಸಿ ಸಹಕಾರಿ ತತ್ವದೊಳಗೆ ನಿಸ್ವಾರ್ಥದಿಂದ ಆ ಫ್ಯಾಕ್ಟ್ರಿ ಹಿಂಗೆ ನಡೆದಿತ್ತಲ್ಲ, ಆ ಫ್ಯಾಕ್ಟ್ರಿ ಸೇರಿದ್ರೆ ಹೆಂಗೆ ಕೊಡ್ತಿದ್ರೆ ಒಂದು ದೀಡ್ ಟನ್ ಕಬ್ಬಿಗೆ ಒಂದು ತೊಲಿ ಬಂಗಾರ ಬರ್ತಿತ್ತು. ಅಂತ ಒಂದು ಫ್ಯಾಕ್ಟ್ರಿ ದೇಶ ವಿದೇಶದಾಗ ಖ್ಯಾತಿ ಗಳಿಸಿದ ಫ್ಯಾಕ್ಟ್ರಿ. ಹತ್ತೊಂಬತ್ ನೂರ ತೊಂಬತ್ತೈದರ ಮಠ ಆ ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಬ್ಯಾಂಕ್ಗೆ ಹೋಗಿ ಅಡ್ಡಾಡಿ ಡಿಪಾಸಿಟ್ ಇಡ್ತಿದ್ರು ರೊಕ್ಕ, ತೋತ್ರಾಕಿಲ್ ಬ್ಯಾಂಕ್ನವ್ರು ಅವಾಗ. ಅಂತ ಒಂದ ಉಚ್ಚಾಯತ್ ಸ್ಥಿತಿಯೊಳಗಿದ್ದಂತ ಒಂದ ಸಹಕಾರಿ ಸಕ್ರಿ ಫ್ಯಾಕ್ಟ್ರಿ ಅರವತ್ತೆಂಟು ವರ್ಷದ ನಂತರ ತೊಂಬತ್ತೈದರಾಗ ಆ ಸಕ್ರಿ ಫ್ಯಾಕ್ಟ್ರಿ ಬಂದ ಮ್ಯಾಗ ಇವತ್ತಿನ ಮಠ ಆ ಕಾರ್ಖಾನೆಯ ಪರಿಸ್ಥಿತಿ ಏನಾಗತೈತಿ, ಎಂತಾಗತೈತಿ, ಆದ್ರೆ ಯಾರೂ ಮಾತಾಡಕ್ ತಯಾರಿಲ್ಲ. ನೂರ ಹತ್ತು ಕೋಟಿ ರೂಪಾಯಿ ಸಾಲ ಕೊಡ್ಬೇಕಾದಂತ ಬಿಲ್ ವಸೂಲಿ ಮಾಡಕ್ ಸದ್ಯಕ್ ಮಂದಿ ಹೋಗಿ ಕೇಳಲಿಲ್ಲ. ಒಂದು ಹೋರಾಟ ಮಾಡ್ಬೇಕಾತು, ರೈತ ಸಂಘದವರು, ಒಂದು Garddi Gammath ವಾಹಿನಿಯವರು ಹೋರಾಟ ಮಾಡಿ ಬಿಲ್ ವಸೂಲಿ ಮಾಡಿಕೊಟ್ಟು ಇವತ್ತ ಒಂದು ಅರವತ್ತೆಂಟನೇ ವಾರ್ಷಿಕ ಸರ್ವಸಾಧಾರಣ ಸಭೆ ಅದನ್ನ ಕರೆದಾರ. ಇಪ್ಪತ್ತ್ ಮೂರನೇ ತಾರೀಕಿಗೇನೋ ಸೆಪ್ಟೆಂಬರ್ ಇಪ್ಪತ್ತ್ ಮೂರಕ್ಕ ಒಂದು ಸರ್ವಸಾಧಾರಣ ಸಭೆ ಕರೆದಾರ. ಆಲ್ಮೋಸ್ಟ್ ಆಲ್ ಸೇರ್ದಾರ್ದು ಈಗಾಗಲೇ ಸಹಿ ತಗೊಂಡಾರಂತ ಮಂದಿ ಮಾತಾಡತೈತೆ. ಆದ್ರಾಗ ವಿಷಯ ಏನೈತಂದ್ರ ಅದು ಹಾನಿ ಒಳಗೈತಿ, ನಡ್ಸಾಕ್ ಕೊಡ್ಬೇಕು, ಏನ್ ಮಾಡ್ಬೇಕು ಅನ್ನುವಂತ ಒಂದು ವಿಷಯ ಕೇಳಿ ನನಗ ಏನ್ ಮಾಡ್ಬೇಕು ಅನ್ನೋದು ತಿಳಿವಾತ. ಆದ್ರೆ ಯಾರು ಮಾತಾಡಕ್ ತಯಾರಿಲ್ಲ. ನನಗ್ ಮೊನ್ನೆ ದಿವಂಗತ ಅಪ್ಪನಗೌಡ ಪಾಟೀಲ್ರು ಫೋನ್ ಮಾಡಿದ್ರು, ಎಂ ಪಿ ಪಾಟೀಲ್ ಫೋನ್ ಮಾಡಿದ್ರು, ದಿವಂಗತ ಬಸಗೌಡ್ರು ಫೋನ್ ಮಾಡಿದ್ರು ಮ್ಯಾಲ ಸ್ವರ್ಗದಿಂದ.
ಇಲ್ರಿ, ನಾವ ನಿಸ್ಸಹಾಯಕರದೇವು. ಆದ್ರೂ ನಾವ ಈ ಒಂದು ಹತ್ತೊಂಬತ್ತನೇ ತಾರೀಕಿಗೆ ಈ ಸಹಕಾರಿ ಸಕ್ಕರೆ ಕಾರ್ಖಾನೆ ಉಳಿಸ್ರಿ ಮತ್ತು ಈ ನಿಡಸೋಸಿ ಮಠ ದುರದುಂಡಿ ಮಠದೊಳಗೆ ನಡೆಯುವಂತ ಎ ಪಿ ಎಂ ಸಿ ಅಂದ್ರ ಈ ತರಕಾರಿ ವ್ಯಾರ್ ವ್ಯಾಪಾರ ಮಾರುಕಟ್ಟೆಯನ್ನ ಎ ಪಿ ಎಂ ಸಿಗೆ ಸಂಕೇಶ್ವರ ವರ್ಗಾವಣೆ ಮಾಡ್ಬೇಕಂತ ಒಂದು ಇಡೀ ತಾಲೂಕಿನ ರೈತ ಸಮುದಾಯ ಒಂದು ಹೋರಾಟಕ್ಕ ಹತ್ತೊಂಬತ್ತನೇ ತಾರೀಕಿಗೆ ಒಂದು ಹೋರಾಟ ಮಾಡತ್ತಾರ. ಚುನಪ್ಪ ಪೂಜಾರಿ, ಅನೇಕ ರೈತ ಹೋರಾಟಗಾರ, ಬಹಳಷ್ಟು ಜನ ರೈತ ಹೋರಾಟಗಾರ ಕೂಡಿ ಒಂದು ಆ ಸಭೆಗೆ ದಿವಂಗತ ಅಪ್ಪನಗೌಡ ಪಾಟೀಲ್ರು, ಎಂ ಪಿ ಪಾಟೀಲ್ರು, ಬಸ್ಗೌಡ್ರ ಬರ್ತಾರಂತ. ಸಹಕಾರಿ ಸಂಸ್ಥೆಗಳನ್ನ ಉಳಿಸ್ರಿ ಅನ್ನೋದೇನೋ ಅವ್ರ ತಮ್ಮ ಹಿತನುಡಿಗಳನ್ನ ಹೇಳಾಕ ಬರೋರ್ದಾರ. ದಯಮಾಡಿ ನೀವು ಅಂಜದ ಅಳಕದ ಆ ಸಭಾಕ್ ಬರ್ರಿ. ಯಾಕಂದ್ರ ನೀವು ಮಾತಾಡ್ತೀರಿ ಇಲ್ಲ ಗೊತ್ತಿಲ್ಲ, ಯಾಕಂದ್ರ ನಿಮ್ ಬಾಯಿ ಕಟ್ಟೈತಿ, ಏನಾಗತೈತಿ ಕಾಣತೈತಿ, ಆದ್ರ ಮಾತಾಡೋ ಪರಿಸ್ಥಿತಿ ನಿಮ್ಗಿಲ್ಲ. ಅಲ್ಲಿಯ ಕೆಲವೊಂದ ಸೇರ್ದಾರಿಗೆ ಏನೋ ಅವ್ರಿಗೆ ರೊಟ್ಟಿ ಒಳಗ ತಾಕತ್ ಬರತೈತಿ, ಮಾತಾಡೋ ಪರಿಸ್ಥಿತಿ ಇಲ್ಲ. ಎಲ್ಲಿ ಹೋಯ್ತಾರಲ್ಲ ಸಹಿ ಮಾಡಿ ಮಾಡಿ ಜನರಲ್ ಬಾಡಿ ಬುಕ್ಗಳು ಸಹಿ ಮಾಡತ್ತಾರ, ಏನ್ ಮಾಡತ್ತಾರ ಎಂತ ಮಾಡತ್ತಾರ ಗೊತ್ತಿಲ್ಲ ಅಂತ ಜನ ಮಾತಾಡತೈತಿ. ಆದ್ರ ನಾವ ಸಹಕಾರಿ ಸಂಸ್ಥೆಗಳ ಬಗ್ಗೆ ತಾಸ್ ತಾಸ್ ಮಾತಾಡುವಂತ ರಾಜಕಾರಣಿಗಳು ವಿಚಾರ ಮಾಡ್ರಿ. ನೀವು ಮನಿ ಹಿಡಿದು ಕುಂಡ್ಬೇಡ್ರಿ. ಯಾಕಂದ್ರೆ ಒಂದು ದೊಡ್ಡ ಸಂಸ್ಥೆ ಸಹಕಾರಿ ಸಂಸ್ಥೆ ಎ ಪಿ ಎಂ ಸಿಗೆ ಶಿಫ್ಟ್ ಆಗ್ಬೇಕಾದ ಬಾಜಿ ಮಾರ್ಕೆಟ್, ಆ ಒಂದು ಹೋರಾಟಕ್ಕೆ ತಯಾರಾಗ್ರಿ. ಅದಕ್ಕ ತಮ್ಮೆಲ್ಲ ಸಹಕಾರಿಗಳಿಗೆ ಏನು ಆ ಸೇರ್ದಾರಿಗೆ ಸರ್ವಸಭ ಸಾಧಾರಣ ಸದಸ್ಯರಿಗೆ ವಿನಂತಿ ಮಾಡ್ಕೋತೇನೆ, ಅದನ್ನ ಉಳಿಸ್ಕೊಳಕ ನೀವ ಮಣಿ ಹೊಚ್ಚಲ ದಾಟಿ ಬರ್ತೀರಿ ಅಂತ ಒಂದು ಆಸೆ ಮಾಡ್ತೇನು. ಅದ್ರಾಗ ಉಳಿಸ್ಕೊಳ್ಳೋ ಪಾತ್ರ ನಿಮ್ಮದೈತಿ. ಯಾಕಂದ್ರ ಮ್ಯಾಲ್ ಕುಂತಂತ ನೋಡ್ತಿರುವಂತ ಸಂಸ್ಥೆ ಕಟ್ಟಿದ ಪ್ರಾಮಾಣಿಕ ಜೀವಗಳಿಗೆ ಒಂದ ಒಂದು ನೆಮ್ಮದಿಯಾಗಿ ಇರಾಕ ಒಂದು ಅನುಕೂಲ ಮಾಡಿ ಈ ರೈತರ ಕೊಡ್ತೀರಿ ಅಂತ ನಂಬಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.